ಎಲ್ಲರಿಗೂ ನಮಸ್ಕಾರ. ಇಂದು ನಾವು ಐದನೇ ತರಗತಿಯ ಸಿರಿಗನ್ನಡ ಪ್ರಥಮ ಭಾಷಾ ಕನ್ನಡ ಪಠ್ಯಪುಸ್ತಕದ ಭಾಗ ಒಂದರ ಅಭ್ಯಾಸದ ಪ್ರಶ್ನೆಗಳನ್ನು ತಿಳಿದುಕೊಳ್ಳೋಣ.
ನಾವು ಈಗಾಗಲೇ ಈ ಎರಡು ಪಾಠಗಳನ್ನು ತಿಳಿದುಕೊಂಡಿದ್ದೇವೆ. ಇಂದು ನಾವು ನಮ್ಮ ಮಾತು ಕೇಳಿ ಎನ್ನುವ ಪಾಠದ ಪ್ರಶ್ನೋತ್ತರಗಳನ್ನು ತಿಳಿದುಕೊಳ್ಳೋಣ. ಪಾಠ ಮೂರು, ನಮ್ಮ ಮಾತು ಕೇಳಿ, ಸಮಿತಿ ರಚನೆ. ಈ ಪಾಠದಲ್ಲಿ ಪ್ರಾಣಿಗಳು ತಮ್ಮ ತಮ್ಮ ಅಭಿಪ್ರಾಯಗಳನ್ನು ಯಾವ ರೀತಿ ಫಲಕಗಳಲ್ಲಿ ಬರೆದಿವೆ ಎಂಬುದನ್ನು ತಿಳಿ ತಿಳಿಯುವಿರಿ. ಪದಗಳ ಅರ್ಥವನ್ನು ತಿಳಿದುಕೊಳ್ಳೋಣ. ಅಂಚು ಕೊನೆ, ಅಧಿಪತಿ ಒಡೆಯ ನಾಯಕ, ಅವಕಾಶ ಸಂದರ್ಭ ಎಡೆ, ಆಕ್ರೋಶ ಗರ್ಜನೆ ಕೋಪಿಸಿಕೊಳ್ಳುವಿಕೆ, ಅಪೇಕ್ಷೆ ಕಡೆಗಣಿಸುವಿಕೆ, ಕಾಡು ಅರಣ್ಯ ಅಡವಿ, ಕ್ಷೇಮ ಸಮಾಚಾರ ಕುಶಲ ಆರೋಗ್ಯ ಕುರಿತಾದ ವಿಷಯ, ಖಾರ ತೀಕ್ಷ್ಣ ಕಟು, ಗಳಿಸು ಸಂಪಾದಿಸು ಪಡೆ, ಚರ್ಚೆ ವಾಗ್ವಾದ ತರ್ಕ, ತಾಣ ಸ್ಥಾನ ಸ್ಥಳ, ದೂರು ನಿಂದಿಸು ಆಪಾದನೆ, ನಾಯಕತ್ವ ಗುಣ ಆಲೋಚನೆ ಜವಾಬ್ದಾರಿಯನ್ನು ನಿರ್ವಹಿಸುವ ಮನೋಭಾವ, ಪಟಾಕಿ ಉತ್ಸವಾದಿಗಳಲ್ಲಿ ಹಾರಿಸುವ ಸಣ್ಣ ಸಿಡಿಮದ್ದು, ಪರಿಶೀಲಿಸು ಸೂಕ್ಷ್ಮವಾಗಿ ವಿಚಾರಿಸಿ ನೋಡುವುದು, ಪ್ರದರ್ಶಿಸು ಕಾಣುವಂತೆ ಮಾಡು, ಗಮನಿಸುವಂತೆ ತೋರಿಸು, ಫಲಕ ವಿವರ ಬರೆದು ಹಾಕುವ ಹಲಗೆ, ಫಲವತ್ತತೆ ಫಲವುಳ್ಳ ಸಾರವತ್ತಾದ, ಮದ್ದು ಬಂದೂಕು ಕೋವಿಗಳಲ್ಲಿ ತುಂಬುವ ಸ್ಫೋಟಕ ಪುಡಿ, ಮುದ್ದಿಸು ಪ್ರೀತಿಸು ಮುದ್ದಾಡು, ಮುನ್ನಡೆ ಏಳಿಗೆ ಪ್ರಗತಿ, ಮೆಚ್ಚುಗೆ ಪ್ರಶಂಸೆ, ರಾಕ್ಷಸ ದಾನವ ದುಷ್ಟಶಕ್ತಿ, ವಿಷದ ಗೊಬ್ಬರ ರಾಸಾಯನಿಕ ವಸ್ತುಗಳನ್ನೊಳಗೊಂಡ ಗೊಬ್ಬರ, ಸಿಡಿದು ಹೋಗು ಚಿಮ್ಮು ಸ್ಫೋಟಗೊಳ್ಳು. ಇದೀಗ ಅಭ್ಯಾಸದ ಪ್ರಶ್ನೆಗಳನ್ನು ನೋಡೋಣ.
ಮೊದಲನೆಯ ಪ್ರಶ್ನೆ, ಕಾಡಿನ ಅಧಿಪತಿ ಯಾರು? ಉತ್ತರ, ಕಾಡಿನ ಅಧಿಪತಿ ಆನೆ. ಪ್ರಶ್ನೆ ಎರಡು, ಆನೆಯು ಯಾವುದರಲ್ಲಿ ವಿವರ ಬರೆದು ತರಲು ಸೂಚನೆ ನೀಡಿತ್ತು? ಇದಕ್ಕೆ ಉತ್ತರ, ಆನೆಯು ಫಲಕದಲ್ಲಿ ವಿವರ ಬರೆದು ತರಲು ಸೂಚನೆ ನೀಡಿತ್ತು. ಮೂರನೇ ಪ್ರಶ್ನೆ, ಮನುಷ್ಯರು ಕಡಿಮೆ ಆಹಾರ ನೀಡುತ್ತಾರೆ ಎಂದು ದೂರು ಬರೆದವರು ಯಾರು? ಉತ್ತರ, ಮನುಷ್ಯರು ಕಡಿಮೆ ಆಹಾರ ನೀಡುತ್ತಾರೆ ಎಂದು ದೂರು ಬರೆದವರು ಎತ್ತು. ನಾಲ್ಕನೇ ಪ್ರಶ್ನೆ, ಕಾಡು ನಿಮಗೂ ಬೇಕು ಎಂದು ಎಚ್ಚರಿಸಿದವರು ಯಾರು? ಉತ್ತರ, ಕಾಡು ನಿಮಗೂ ಬೇಕು ಎಂದು ಎಚ್ಚರಿಸಿದವರು ಜಿಂಕೆ. ಮದ್ದುಗುಂಡುಗಳನ್ನು ಸಿಡಿಸಬೇಡಿ ಎಂದು ಹೇಳಿದವರು ಯಾರು? ಇದಕ್ಕೆ ಉತ್ತರ, ಮದ್ದುಗುಂಡುಗಳನ್ನು ಸಿಡಿಸಬೇಡಿ ಎಂದು ಹೇಳಿದವರು ಮಂಗ. ನಂತರ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸುವ ಈ ಐದು ಪ್ರಶ್ನೆಗಳಿಗೆ ಉತ್ತರಗಳು. ಮೊದಲನೆಯ ಪ್ರಶ್ನೆ, ಎತ್ತು ಹಿಡಿದ ಫಲಕದಲ್ಲಿ ಏನೆಂದು ಬರೆದಿತ್ತು? ಉತ್ತರ, ನಮ್ಮನ್ನು ಹೆಚ್ಚು ಹೆಚ್ಚು ದುಡಿಸಿಕೊಳ್ಳುತ್ತೀರಿ, ಕಡಿಮೆ ಆಹಾರ ನೀಡುತ್ತೀರಿ, ನಮ್ಮ ಸೇವೆ ಬೇಕು, ನಾವು ಮಾತ್ರ ಬೇಡ ಅಲ್ಲವೇ? ನಮ್ಮ ಸೇವೆಯನ್ನು ಮರೆಯದಿರಿ, ದಯೆ ಇರಲಿ ಸಕಲ ಪ್ರಾಣಿಗಳಲ್ಲಿ ಎಂದು ಬರೆದಿತ್ತು. ಪ್ರಶ್ನೆ ಎರಡು, ಜಿಂಕೆ ಹಿಡಿದ ಫಲಕದಲ್ಲಿ ಏನೆಂದು ಬರೆದಿತ್ತು? ಉತ್ತರ, ನಮ್ಮ ಬದುಕಿನ ಆಧಾರ ತಾಣ ಕಾಡು, ಅದನ್ನು ನಾಶ ಮಾಡುತ್ತಿದ್ದೀರಿ, ನಮಗೆ ತಿನ್ನಲು ಹುಲ್ಲಿಲ್ಲ, ಮಲಗಲು ಮರದ ನೆರಳು ಇಲ್ಲ, ಕಾಡು ನಿಮಗೂ ಬೇಕು ನಮಗೂ ಬೇಕು, ನಮ್ಮನ್ನು ಉಳಿಸಿರಿ ನೀವು ಉಳಿಯಿರಿ ಎಂದು ಬರೆದಿತ್ತು. ನಂತರ ಮೂರನೇ ಪ್ರಶ್ನೆ, ಆಮೆ ಹಿಡಿದ ಫಲಕದಲ್ಲಿ ಏನೆಂದು ಬರೆದಿತ್ತು? ಉತ್ತರ, ನೀರು ಅಮೂಲ್ಯ ಸಂಪತ್ತು, ಅದನ್ನು ಹಾಳು ಮಾಡುತ್ತಿದ್ದೀರಿ, ಕಸ ಕಡ್ಡಿ ಹಾಕಿ ಕಲ್ಮಶಗೊಳಿಸುತ್ತಿದ್ದೀರಿ, ನಮಗೆ ನೀರಿನಲ್ಲಿರಲು ಕಷ್ಟವಾಗುತ್ತಿದೆ, ನೀರು ನಮ್ಮೆಲ್ಲರ ಜೀವ, ನೀರನ್ನು ದುರ್ಬಳಕೆ ಮಾಡಬೇಡಿ, ಕಲುಷಿತ ಮಾಡಬೇಡಿ. ನಂತರ ನಾಲ್ಕನೇ ಪ್ರಶ್ನೆ, ಕರಡಿ ಹಿಡಿದ ಫಲಕದಲ್ಲಿ ಏನೆಂದು ಬರೆದಿತ್ತು? ಉತ್ತರ, ಎಲ್ಲವನ್ನೂ ನೀವೇ ತಿನ್ನುವಿರಿ, ತಿಂದು ಹೆಚ್ಚಾಗಿ ಹಾಳು ಮಾಡುತ್ತಿದ್ದೀರಿ, ನಮ್ಮ ಹೊಟ್ಟೆ ಹಸಿವಿನ ಬಗ್ಗೆ ನೀವು ಗಮನಿಸುವುದಿಲ್ಲ, ನಮಗೇನೂ ಉಳಿಸುವುದಿಲ್ಲ, ನೀವು ತಿನ್ನಿ ನಮಗೂ ತಿನ್ನಲು ಬಿಡಿ ಎಂದು ಬರೆದಿತ್ತು.
ಐದನೇ ಪ್ರಶ್ನೆ, ನಾಯಿ ಹಿಡಿದ ಫಲಕದಲ್ಲಿ ಏನೆಂದು ಬರೆದಿತ್ತು? ಉತ್ತರ, ನಾವು ನಡೆದಾಡಬೇಕು, ಓಡಾಡಬೇಕು, ನಮಗೂ ದಾರಿ ಬಿಡಿ. ಹಾದಿ ಬೀದಿಗಳಲ್ಲಿ ನೀವು ಮತ್ತು ನಿಮ್ಮ ವಾಹನಗಳೇ ತುಂಬಿದೆ. ಮೈ ಮೇಲೆ ಎಚ್ಚರವಿಲ್ಲದಂತೆ ಸಾಗುತ್ತೀರಿ, ಇತರರಿಗೂ ತೊಂದರೆ ಕೊಡುತ್ತೀರಿ. ಸರಿಯಾಗಿ ಚಲಿಸಿರಿ, ಚಲಿಸಲು ಬಿಡಿ ಎಂದು ಬರೆದಿತ್ತು.
ನಂತರ ಬಿಟ್ಟ ಸ್ಥಳಗಳನ್ನು ಸರಿಯಾದ ಪದಗಳಿಂದ ಭರ್ತಿ ಮಾಡಿರಿ. ಒಂದು, ಆನೆಯು ಎಲ್ಲ ಪ್ರಾಣಿಗಳಿಂದಲೂ ಡ್ಯಾಶ್ ಗಳಿಸಿತ್ತು. ಮೆಚ್ಚುಗೆ ಮೆಚ್ಚುಗೆಯನ್ನು ಗಳಿಸಿತ್ತು. ನೆಕ್ಸ್ಟ್ ಎರಡನೆಯದು, ಪ್ರಾಣಿಗಳು ಈ ದಿನದ ಡ್ಯಾಶ್ ಸಿದ್ಧವಾಗಿ ಬಂದಿದ್ದವು. ಸಭೆಗೆ ಸಿದ್ಧವಾಗಿ ಬಂದಿದ್ದವು. ಮೂರನೇದು, ಎಲ್ಲರ ಕುರಿತಾಗಿಯೂ ಈ ರೀತಿಯ ಡ್ಯಾಶ್ ಸಲ್ಲದು. ಆಕ್ರೋಶ ಸಲ್ಲದು. ನಾಲ್ಕು, ಇವುಗಳನ್ನು ಇನ್ನೊಮ್ಮೆ ಡ್ಯಾಶ್ ಚರ್ಚಿಸೋಣ. ಪರಿಶೀಲಿಸಿ ಚರ್ಚಿಸೋಣ. ಐದನೆಯದು, ನಮ್ಮನ್ನು ಹೆಚ್ಚು ಹೆಚ್ಚು ದುಡಿಸಿಕೊಳ್ಳುತ್ತೀರಿ ಎಂದು ಡ್ಯಾಶ್ ಹೇಳಿತು. ಎತ್ತು ಹೇಳಿತು. ನಂತರ ವ್ಯಾಕರಣ ಮಾಹಿತಿ, ವಚನಗಳು. ಇಲ್ಲಿ ವಚನ ಬದಲಾಯಿಸುವಂಥದ್ದು, ಏಕವಚನ ಹಾಗೂ ಬಹುವಚನಗಳಿಗೆ ಉದಾಹರಣೆಗಳಿವೆ. ಏಕವಚನ ಪತ್ರ, ಬಹುವಚನ ಪತ್ರಗಳು. ಏಕವಚನ ನಾಯಕ, ಬಹುವಚನ ನಾಯಕರು. ಏಕವಚನ ತಮ್ಮ, ಬಹುವಚನ ತಮ್ಮಂದಿರು. ಏಕವಚನ ರೈತ, ಬಹುವಚನ ರೈತರು. ಇಲ್ಲಿ ಭಾಷಾಭ್ಯಾಸ, ವಚನ ಬದಲಿಸಿ ಬರೆಯಿರಿ. ಒಂದು, ಎತ್ತು, ಎತ್ತುಗಳು. ನಾಯಕ, ನಾಯಕರು. ಅಣ್ಣಂದಿರು, ಅಣ್ಣ. ಪತ್ರಿಕೆಗಳು, ಪತ್ರಿಕೆ. ಪತ್ರಗಳು, ಪತ್ರ. ಮಿತ್ರರು, ಮಿತ್ರ. ಅದು, ಅವು. ನೀವು, ನೀನು. ಇದಿಷ್ಟು ಈ ಪಾಠದ ಪ್ರಶ್ನೋತ್ತರವಾಗಿತ್ತು. ನಮ್ಮ ಮಾತು ಕೇಳಿ ಎಂಬ ಪಾಠದ ಪ್ರಶ್ನೋತ್ತರವನ್ನು ತಿಳಿ ತಿಳಿದುಕೊಂಡಿದ್ದೇವೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.